ಮಾಡಿದ್ದು ಫೈನಲ್ ಆಗೋದಿಲ್ಲ. ನಮ್ಮ ಇಂಜಿನಿಯರು ಟೆಕ್ನಿಕಲ್ ಆಗಿ ಪರ್ಸೆಂಟೇಜ್ ಕೊಟ್ಟಾಗ ಆಗ ಜಾಸ್ತಿ ಆಗುತ್ತೆ. ಅದನ್ನು ಅವ್ರಿಗೆ ಹೇಳಿದ್ದೀನಿ ಸರ್, ತಿಳಿ ಹೇಳಿದ್ದೀನಿ. ಪರ್ಸೆಂಟೇಜ್ ಜಾಸ್ತಿ ಹಾಕೊಂಬ, ನಾನು ಎಲ್ಲೂ ಸಹ ಅದನ್ನು ಅಬ್ಜೆಕ್ಷನ್ ಮಾಡಲ್ಲ, ಮಾಡಿಕೊಡ್ತೀನಿ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿ.
ಪರ್ಸೆಂಟೇಜ್ ಹಾಕ್ಸ್ಕೊಂಬನ್ನಿ ಸರ್.
ಅವ್ರಿಗೆ ಹೋಗಿ ಹಾಕ್ತಾರಂತೆ ಸರ್.
ಇಲ್ಲಿ
ನಮ್ಮ ಜಮೀನಲ್ಲಿ
ನಮ್ಮ ಅಡಿಕೆ ಗಿಡದ
ಹಾಂ ಹಾಂ ಹಾಂ
ನಮ್ಮ ಅಪ್ಪ ಗೊತ್ತಾ ಸರ್, ತಿಳುವಳಿಕೆ ಕಮ್ಮಿ.
ನೀರು ಒಯ್ಯಕ್ಕೆ ಹೋಗ್ಯಾರ ಸರ್, ಅದಕ್ಕೆ ಮುಗಿಬೇಕಾದ್ರೆ.
ಅಪ್ಪ ಗ್ರೌಂಡ್ ಆಯ್ತು ಅನ್ನೋದು ಗೊತ್ತಾಯಿಲ್ಲ. ನೀರು ಹಾಕಕ್ಕೆ ಹೋಗಿ ನಾವು ಹೋಗಿ ಎಳ್ಕೊಂಬಂದ್ವಿ ಸರ್. ಹಂಗಾಗಿ ಇದೊಂದು
ಏನು ತೊಂದರೆ ಆಗಿಲ್ಲ ತಾನೇ?
ಹ್ಞೂ,
ತೊಂದರೆ ಆಗಿಲ್ಲ.
ಹ್ಞೂ
ತೊಂದರೆ ಆಗಿಲ್ಲ.
ಸ್ವಲ್ಪ
ಹ್ಞೂ
ಪಕ್ಕದನು ಬಸವರಾಜಣ್ಣ ಅಂತ ಅವನು ಅವಿಚ್ಕೊಂಬಂದು ಮಂತೆಗೆ ಹಾಕಿ ಬೋಲ್ಟ್ ಹಾಕ್ಯಾನ, ಇರಲಿಲ್ಲ ಸರ್.
ಶಿಫ್ಟಿಂಗಿಗೆ
ಹ್ಞೂ
ಒಂದು ಮೂರು ಕಂಬದ ವೈರು ಹರ್ಕೊಂಬಿದ್ದೈತೆ ಸರ್ ನಡು ಮಧ್ಯೆ ನಮ್ಮ ಜಮೀನು ನಮ್ಮ ಜಮೀನಲ್ಲಿ ಸರ್.
ಎಲ್ಲಿ
ಅಡಿಕೆ ಗಿಡದ ನೋಡಿ.
ಬಿಡಿ ಸರ್? ಅದರಲ್ಲಿ ಈಗೇನಾಯ್ತು, ಅಲ್ಲೊಂದು ಎರಡು ಮಕ್ಕಳು ಬರುತ್ತಿರೋಗಿದ್ದು ಹಿಂದೆ ಗೊತ್ತಿರ್ಬೇಕು ನಿಮಗೆ, ಕೆರೆ ಒಳಗಡೆ.
ಹೌದು, ಕೆರೆ ಒಳಗಡೆ.
ಅಲ್ಲೇ ಈಜಾಡಕ್ಕೆ ಹೋಗಿ ಎರಡು ಮಕ್ಕಳು ಸತ್ತೋಗ್ಬಿಟ್ರು, ಚಿಕ್ಕವು ಅವು. ಈ ಕಡೆವು ನಮ್ಮವು ಬಡಕೆ ಗುಂಟ ಆ ಕಡೆವು, ಗಂಟೆನಲ್ಲಿ ಗಂಟೆನಲ್ಲಿ ಕಡೆವು.
ಗಂಟೆಹಳ್ಳಿ. ದೇವ್ರು ಬಂದಾಗ, ದೇವ್ರ ಜೊತೆ ಬಂದಾಗ.
ಹಾ, ಅಲ್ಲಿಗೆ ಎದುರಿಗೆ ಹಾಕೋಗೋ. ಹ್ಞೂ, ನಾನು
ಒಂದು ಹನ್ನೊಂದು ಹದಿಮೂರು ಕಿಲೋಮೀಟ್ರ್ ಆಗುತ್ತೆ ಸರ್, ಹತ್ರ ಆಗುತ್ತೆ.
ಎಲ್ಲಿಂದ ನಿಮ್ಗೆ? ಉಚ್ಚನಹಳ್ಳಿಯಿಂದ?
ಸರ್.
ಹ್ಞೂ, ಅದನ್ನ ಅಲ್ಲಿ ಹೋಗ್ಬೋದು.
ಹತ್ರ ಆಗುತ್ತೆ ಸರ್. ದೂರ ಬೆಂಗಳೂರಿಂದ ಬರೋಕ್ಕಾಗಲ್ಲ.
ಮಲ್ಲಿಗೆರೆ ಮೇಲೆ. ಹ್ಞೂ, ಹೇಳ್ತೀನಿ ತಡಿ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ನಾನು ಹೇಳಿ ನಾನು ಹೇಳಿ ನಿಂಗೆ ಕೇಳಿಸ್ತೀನಿ. ಏನು ಏನು ಒಳ್ಳೇದಲ್ಲ.
ಸರ್, ಮನೆ ಗ್ರಾಂಟ್ ಗುಡ್ಲು ಕಿತ್ತು ಮನೆ ಮನೆಗಳಿಗೆ ಎಲ್ಲ ಇದೆ.
ನೀನು ತಹಸೀಲ್ದಾರ್ ಮಾಜೂರು ಮಾಡಿಸಿದ್ಯಪ್ಪ?
ಇಲ್ಲ ಸರ್, ಮೊನ್ನೆ ಬಿದ್ದಿರೋದು.
ಮಾಡಿಸ್ಬೇಕಲ್ಲ ಬಿದ್ದಾಗ.
ಅವ್ರು ಹುಡುಗರು ಬರಕ್ಕೆ ತೊಂದರೆ ಆಯ್ತಲ್ಲ ಸರ್.
ಅಲ್ರಿ, ಬಿದ್ದಾಗ ಅಲ್ಲಿ ಆರ್ ಐನೋ ಯಾರನ್ನಾರು ಕರ್ಕೊಂಡೋಗಿ ವಿ ಏನೋ ಮಾಜೂರು ಮಾಡಿಸಿದ್ರೆ ನಿನಗೆ ತಹಸೀಲ್ದಾರ್ ಬಂದು ವೆರಿಫೈ ಮಾಡಿ ಅದಕ್ಕೆ ಪರಿಹಾರ ಇದೆ, ಪ್ರಕೃತಿ ಕೊಡ್ತಾರೆ.
ಹ್ಞೂ
ಅದಕ್ಕೆ ಅದೆಲ್ಲ ಕೊಟ್ಟಿದ್ರೆ ಅದ್ರಲ್ಲಿ ದುಡ್ಡು ಬರುತ್ತೆ ಅವ್ರಿಗೂ. ಒಂದು
ಅದಕ್ಕೆ ಒಂದು ಗ್ರಾಂಟ್ ಹಾಕಿ ಇದು ಮಾಡಿಸ್ಬಿಡಿ.
ಗ್ರ್ಯಾಂಟ್ ಹಾಕ್ಕೊಡ್ತಾರೆ, ನೆಕ್ಸ್ಟ್ ಹಾಕ್ಕೊಡ್ತಾರೆ.
ಹ್ಞೂ, ಅದೇ ಕೆಸರು ಬೇರೆ, ಹುಡುಗರು ಓಡಾಡಕ್ಕೆ ಹೋಗಿ ನಾಲ್ಕು ಕಿಲೋಮೀಟ್ರ್ ಆಯ್ತು ಸಿದ್ದನಕಟ್ಟೆ.
ಫಸ್ಟು ಪೆನ್ ಇದು ತಗೋ, ಮೊಬೈಲ್ ಸರ್.
ಸರ್ವೇರ್ ಒಬ್ರು ಬಂದು ಸ್ಕೆಚ್ ಮಾಡಿ ಆರ್ I V report ಎಲ್ಲ
ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಮಂಜೂರಾಗಿರೋದು ಖಾತೆ ಕೊಟ್ಟಿದ್ದಾರೆ, ಖಾತೆ ಅಂತ ಒಂದು
ಆರ್ I V ವರದಿ ಆಯ್ತು ಸರ್. ಅದರಿಂದ ಜಮೀನ್ ಹತ್ರ ಓಡಾಡೋದು ನೋಡಿ, ತಿಂಡಿ ಒಳಗೆಲ್ಲ ಓಡಾಡ್ತಾರೆ ಬರ್ತಾರೆ. ಹ್ಞೂ ಸರ್, ಗೊತ್ತಿಲ್ಲ.
ಅಕ್ಕ ಏನೇ
ಅದೇ ಜಮೀನಿನ ಏನೂ ಇಲ್ಲ.
ಏನಾಯ್ತು ಈಗ? ಎಲ್ಲೋದು ನಾಗಭೂಷಣ್ ಇದ್ರಲ್ಲ, ಕರೀಲಿ ನಾಗಭೂಷಣ್.
ಆಗ ಅಲ್ಲವ್ರು.
ಏನು
ಸರ್ವೆ ನಂಬರು ತರಬೇನಹಳ್ಳಿ ನಡನಹಳ್ಳಿ.
ಎಲ್ಲವೂ ತರ್ಬನಹಳ್ಳಿ ನಿಮ್ದು, ನಾಡನಹಳ್ಳಿದು ಎಲ್ಲ. ಹಾ,
ಆಯ್ತು, ಪಕ್ಕ ಇರಬೇಕು.
ಕಂಟ್ಲಿಗೆರೆ ಮೋನಾರ್ ಹೋದ್ರ? ಹಾ,
ಇಲ್ಲ, ಗುಡ್ಡಲ್ಲ ಸರ್, ತೋಟ ಐತೆ ಸರ್, ನೀವು ನೋಡಿಲ್ಲ.
ಯಾರನ್ನ ಕೈ ನಮ್ಮೂರು ಯಾರನ್ನ ಕೈ ತೋಟ ಇರೋದ್ ಬಗ್ಗೆ ನಾವೇನಿಲ್ಲ ಸರ್, ಹೊಸದಾಗಿ
ಇದೆ, ಐತೆ ಸರ್.
ಮನೆ ಬಿದ್ದೋಗಿದೆ
ಮಾಡ್ತಾರದನ್ನ.
ಇಲ್ಲ ಇಲ್ಲ, ಹೊಸ್ದಾಗ್ ಹೋಗಿಲ್ಲ ಸರ್.
ಯಜಮಾನ್ರೆ.
ಹೊಸ್ದಾಗ ಹೋಗ್ಬೇಡ.
ಹೊಸ್ದಾಗ್ ಹೋಗಿರೋ ಬಿಟ್ಟವ್ರೆ ಸರ್. ಸೊನ್ನೆನಹಳ್ಳಿ ಹೇಳ್ತಿಲ್ಲ, ಅವ್ರು ಹೇಳಿರು ಅಂತ ಹೇಳಿ ಸರ್ ಗುಡ್ಡನೆಲ್ಲ.
ಇದು ಬಿಲ್ಸ್ದು ಯಾಕೆ?
ಯಾವ್ದು ಸರ್? ಅದಾಗಿಲ್ಲ ಸರ್. ಅದು ಬ- ಎಲ್ಲ ಆನ್ಲೈನ್ ಸಿಸ್ಟಮ್ ಅಲ್ಲಿ ಇದೆ ಸರ್. ಸ್ವಲ್ಪ ಹೊಸ ಸಾಫ್ಟ್ವೇರ್ ಟ್ರೈನಿಂಗ್ ಕೊಡ್ತಿದ್ದಾರೆ ಸರ್.
ಇಲ್ಲ ಇಲ್ಲ, ನೋಡಿದ್ ಕಣ್ರಿ, ಇದು ಬಂದಿದೆ ಮೊಬೈಲ್ ವಾಟ್ಸಪ್ಪಲ್ಲಿ ಬಂದಿದೆ, ನಿನ್ನೆ ಹಾಕಿರೋ
ಹೌದು,
ನೋಡ್ತೀನಿ ಸರ್ ಎಲ್ಲ
ಬಂದಿದೆ.
ಸರಿ ಸರಿ.
ಅದು ಎಫ್ ಐ ಆರ್.
ಬರುತ್ತೆ ಯಜಮಾನ್ರೆ, ಕಾಯ್ಬೇಕು ಒಂದು
ಮಕ್ಳು ಮರಿ ಎಲ್ಲ ಚೆನ್ನಾಗವ್ರೆ.
ಹ್ಞೂ
ವಾರ.
ಈಗ ಮನೆ ಮೇಲೆ ಇಷ್ಟು ಸಮಸ್ಯೆ ಆಗೈತೆ.
ಏನಾಗೈತೆ ನಿನ್ ಮನೆ ಮೇಲೆ?
ಹಳೆ ಮನೆ ಬಿಟ್ಟು ಖಾಲಿ ಮಾಡಿ ಹೋಗ್ಯವ್ರೆ, ಅದು ಬೀಳುತ್ತೆ, ಮರ ಬೀಳುತ್ತೆ. ಇವ್ರು ಕೊಟ್ಟಿದ್ದ ಸಾಮರ್ಗೆ ಬೆಳಗ್ಗೆ ಅದೇ ಇದು ಮರ ಒಂದು ಆ ಗೋಡೆ ಒಂದು ತೋರಿಸ್ಬೇಕಂತ ನಮ್ಗೆ ಇಲ್ಲಿ ತಿರ್ಗಾ ಕಟ್ಕೊಳಕ್ಕಾಗಲ್ಲ, ನಮ್ಮ ಮನೇಲಿ ಇಲ್ಲ, ನನಗೆ ಭಯ.
ಏನಾಗ್ಬೇಕು?
ಹಿಂಗೆ ಮನೆಗೆ ಬೇಕು, ಇಲ್ಲೇ ಮೇಲೆ ಬೀಳಂಗೈತೆ ಗೋಡೆವೆ, ಮತ್ತೆ ಇದು ಬಿದ್ದೈತೆ ಅಲ್ಲೇ ಅರ್ಧ.
ಅರುಣ್, ಇದೊಂದು ಮನೆ ಒಂದು ತೆರವು ಮಾಡ್ಬೇಕಂತ ನೋಡಿ. ಮನೆ ಅಲ್ಲ, ಮರ ಮರ
ಮರ ಹಾಕಂತ ಸ್ವಾಮಿ.
ಅವ್ರೆ ಅವರೇ ಅವರೇ ಮರ ಇದು ಮಾಡೋರು.
ಏನಾರ ಮಾಡಿ ದಯವಿಟ್ಟು ನಿಮ್ಮ ಮಕ್ಳಿಗೆ ಒಳ್ಳೇದಾಗ್ಲಪ್ಪ, ನಮ್ಗೆ ಒಳಗೆ ಮನೆ ಕಣಕ್ ಭಯ ಐತೆ ಅಷ್ಟು.
ಮನೆ ಸಾಹೇಬ್ರು ಕೊಡ್ತಾರೆ, ಸುಮ್ಮನೆ ಕೊಡಿಸ್ತೀನಿ ಮನೆ.
ಆಯ್ತು ಸ್ವಾಮಿ.
ಇನ್ನೊಂದು ಎರಡು ಸಾವಿರ ಮನೆ ಕೊಡಿಸ್ತೀನಿ, ಅದು ಯಾರಿಗಾರು ಕೊಟ್ಕೊಳ್ಳಿ ಅವ್ರು.
ಆಯ್ತು, ಬರೋಣ.
ಓಕೆ. ಮನ್ಗನಹಳ್ಳಿ ನಿಮ್ಮದು ಕಂಟ್ಲಿಗೆರೆದು ಅವಾರ್ಡ್ ಆಗಿ ಐತಿ, ಇಲ್ಲಿ ಕಾಪಿ ಕಳಿಸ್ತೀನಿ ಆಮೇಲೆ. ಒಂದು ಪಿ ಪಿ ಇಲ್ಲ ಎಲ್ಲ ನಾನೇ ಇಟ್ಕೊತಿದ್ದೀನಿ, ಆಮೇಲೆ ಬರೆಸ್ತೀನಿ ಎಲ್ಲ ತಗೊಂಡು.
ಮರಿಬೇಡ್ರಿ ಆಮೇಲೆ.
ಇಲ್ಲಪ್ಪ, ಅದು ಹೆಂಗೆ ಮರೆಯಕ್ಕೆ ಸಾಧ್ಯ?
ನಮ್ಮನ್ನ ಮರ್ತ್ರೆ ನಾವು ಮರಿ
ಮರಿ ಮರಿತೀವಿ ಅಷ್ಟೇ.
ಓ, ಯಾರ್ದು ಇಲ್ವಾ? ಯಾರ್ದಾರು ನಿಮ್ಗೆ ಯಾರಿಗಾರು ಹೇಳಿ ಲೆಟರ್ ಮಾಡ್ತೀವಿ, ಅವ್ರಿಗೆ ಹೇಳ್ತೀವಿ ತಗೊಂಡೋಗಿ. ಇದಕ್ಕೆ ಇದಕ್ಕೆ ಫೋನ್ ನಂಬರ್ ಬರ್ದು ಕೊಡು, ಬರ್ದು ಕೊಡು ಅದಕ್ಕೆ.
ಫೋನ್ ನಂಬರ್ ಕೊಡು,
ಇನ್ನು ಏಕಲ ರೋಡ್ ಐತಿ ಇದು ಬಂಡಿ ಜಾಡು ಖರಾಬ್ ಐತಿ, ಇಪ್ಪತ್ತಡಿ ಖರಾಬ್.
ಯಾವಾಗ ಟೈಮ್ ಹೇಳ್ಬಿಡಿ ಕರೆಕ್ಟಾಗಿ, ಇಂಥ ಟೈಮಿಗೆ ಬಂದು ಭೇಟಿ.
ನಾಳೆ ಮಧ್ಯಾಹ್ನ
ಹ್ಞೂ, ಒಂದು ಫಿಕ್ಸ್ ಮಾಡ್ಕೊಳ್ರಪ್ಪ ಟೈಮ್ ಬಾಂಡ್ ಪ್ರೋಗ್ರಾಮ್.
ಸುಮಾರು
ಮಾಡಿಸ್ಬಿಡಿ.
ಎಲ್ಲ ಬಂದ ಕಾರಣ ಒಂದು ಇಪ್ಪತ್ತು ಜನ ಎಲ್ಲ
ಎಲ್ಲ ಮಾಡ್ತಾರೆ.
ಕೋರ್ಟ್ ಆರ್ಡರ್ ಏನಾದ್ರು ಇದೆಯೇನಪ್ಪ?
ಅದು ಅಲ್ಲ ಸರ್, ಇದು ಇದು ಒಂದು ಅರ್ಜಿ ಕೋರ್ಟ್ ಆರ್ಡರ್ ಇಂದ ಬೇರೆ.
ಇದು ಇದ್ರದ್ದು ಕಾಪಿ ಅಪ್ಪ.
ಕಾಪಿ ಕಾಪಿ
ತಗೊಳ್ಳಿ, ನೀವು ತಗೊಳ್ಳಿ.
ಕೋರ್ಟ್ ಆರ್ಡರ್ ಇದೆಯಾ?
ಕೋರ್ಟ್ ಆರ್ಡರ್
ಎಲ್ಲಿ?
ಬಾಗಿಲಿಗೆ, ಅದು ಅಡಿಗೆ ಕೋಣೆ ಬಾಗಿಲಿಗೆ ಎಲ್ಲ ಉಗಿತಾವೆ. ಪೋಲಿ ಹುಡುಗರು
ಪೋಲಿ ಹುಡುಗರು ಬೇರೆ ಹೊರಗಡೆ ನೀವೇ ಕಾಯ್ಬೇಕು ಅದನ್ನ ಪೊಲೀಸ್.
ಎಲ್ಲ ಹಂಗಾಗಲ್ಲ.
ಹಾಕಿದೀವಿ ಸರ್, ಮೂರು ಸಲ ಬಂದು
ಏನೋ ದಯವಿಟ್ಟು ನಿನ್ನ ಹೆಸ್ರು ಹೇಳ್ಕೊಂಡು ಅನ್ನ ತಿಂತೀನಿ ಮಾಡಿಕೊಡಿ ಸರ್.
ಒಂದ್ಸಲ ಕೆರ್ಕೋಡಿ ಮಾಡ್ಕೊಂಡು ಸಿಕ್ಕಿ ಮಾಡ್ಕೊಡ್ತೀವಿ ಅಂತೇಳಿ ಫೋಟೋ ಎಲ್ಲ ಹೊಡ್ಕೊಂಡಿದ್ವಿ.
ಓಕೆ ಬಾ, ಸರಿ.
ಮಾಡಿಸ್ಕೊಡ್ತೀರಾ?
ಅಮ್ಮ ಹುಡುಗಿ ಸರ್ ಲೈನಕ್ಕಿದ್ದವ್ರು ಅಲ್ಲೇ ನಿಲ್ಸದ್ ಬಿಟ್ಟು ಅಲ್ಲೇ ನೋಡ್ದೆ ಬರ್ತಾ ಸರ್, ಯಾವ ಫಂಕ್ಷನ್ಗೂ ಅಟೆಂಡ್ ಆಗಕ್ಕಾಗಿಲ್ಲ ಅಂತ ಅದನ್ನೇ ಮೇಡಮ್.
ನಮಗೆ ಅದು ಬಹಳ ಬೇಜಾರಿದೆ ಸರ್.
ನಾನು ಬರ್ತಾನೆ ನೋಡ್ದೆ, ದಪ್ಪ ಕಾಣ್ತಿದ್ದಲ್ಲ, ಕಟಿಂಗ್ ಮಾಡ್ಸೋನೆ ಇದ್ಯಾವ್ದು ಇದು ಅಂತ ನೋಡ್ತಾ ಎಲ್ಲೇ ಮುದ್ದೇನಹಳ್ಳಿ
ಇವ್ರಿಗಂದ್ರೂ ಭಾರಿ ಹಿಂಸೆ ಮಾಡ್ತಾ
ಕೆರೆ ಒಂದು ನಾವು ಹೂಳೆತ್ತಿದ್ದೇವೆ, ಒಂದು ಹದಿನೈದು ಲಕ್ಷ ಖರ್ಚು ಮಾಡಿ ಹಸ್ತಾಂತರ ನೀವು
ಹಾ ಹಾ
ಕೊಟ್ಟಿರೋದು ಎಲ್ಲ
ಬಾಯಲ್ಲಿ ಬಾಯಲ್ಲಿ ಇಲ್ಲಿ ಬಾಯಲ್ಲಿ ಅದನ್ನು ತೆಗಿಸ್ತಾರೆ ಬಾಯಲ್ಲಿ ನಮ್ಮ ಯುವ ಸಾಹೇಬ್ರಿಗೆ. ಇಲ್ಲಿ ಬಾ.
ಅಣ್ಣ, ಒಂದು ರಿಕ್ವಿಸ್ ಒಂದು ಫೋಟೋ.
ರೈಟ್.
ಅದೊಂದು ಸಹಕಾರ ಲೆಟರ್ ಕೊಟ್ಟಿದ್ದಾರೆ.
ಆಶ್ರಯ ಯೋಜನೆಗೆ ಕೊಡುವಂಥದ್ದು.
ಅಷ್ಟು ಜೆರ್ಸಿ ಅಂತ ಯಾವತ್ತ ನಿಮ್ದು?
ಮುಂದಿನ ಸೋಮವಾರ.
ಅಷ್ಟ್ರಲ್ಲಿ ಮಾಡಿಸ್ಬೋದು.
ಆ ಆ ಜಾಗಕ್ಕೆ ಒಂದ್ಸಲಿ ನಾವು ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟಿದ್ದೀವಿ ಸರ್.
ಇವ್ರು ಮತ್ತೆ ಈಗ ನೀರು ತುಂಬ್ತಾ ಇದೆ ಸರ್. ಹೇಮ ಹೇಮಾವತಿ ನೀರು ಬಂದ್ರೆ ಈಗ ಅಲ್ಲಿ ವಾಸ ಮಾಡೋಕ್ಕಾಗಲ್ಲ ಅವರು. ಮನೆಗಳಲ್ಲಿ ನೀರು ನಿಂತ್ಕೊಂಡು ಎಲ್ಲ ಫಂಗಸ್ ಆಗಿ ಅವರು ಅಲ್ಲಿ ಜೀವನ ಮಾಡೋಕ್ಕಾಗಲ್ಲ.
ಹೈಕೋರ್ಟ್ಗೆ ಹೋಗಿದೆ.
ಕೇಳಿರು, ನಾನು ಅಲ್ಲಿ ಆ ಸಾಹೇಬ್ರ ಹತ್ರ ಹೋಗ್ತೀನಿ ಅಂತ ಕೇಳಿದೆ.
ಒಂಚೂರು ನೋಡಿ ಸರ್, ಅದು ಯಾರೋ ಆನಂದ್ ಅಂತ.
ಮೊನ್ನೆ ಬಂದಿದ್ವಿ ಸರ್, ಇವ್ರ ಆಫೀಸಿಗೂ ಭೇಟಿ ಕೊಟ್ಟಿದ್ವು.
ತರ್ತಾರೆ ಒಂದು ಯಾರೋ ಅವನ ಹೆಸರೇನು?
ಆನಂದ್ ಸರ್.
ಆನಂದ್ ಅಂತ ಯಾರೋ.
ಇದನ್ನ ಈಗ ಅಪ್ಲಿಕೇಶನ್ ಅವರೇ ತಂದು ಕೊಡ್ತಾರೆ, ನೀವೇ ಪರ್ಸ್ನಲಿ ಚೆಕ್ ಮಾಡಿ. ಹಾಂ, ಆಯ್ತು ಆಯ್ತಪ್ಪ, ಹೋಗ್ಬಿಟ್ಟು ನನ್ನ ನಂಬರ್ ಹಿಂದೆ ಬರೀತೀನಿ.
ಏನಣ್ಣ?
I D card ಬಂದಿಲ್ಲ, ಓಟ್ ಹಾಕೋದು ಮಗಳದ್ದು ಐಶ್ವರ್ಯ. ಅದು ತಿಂಗಳ ತಿಂಗಳ ಬತ್ತೆ, ಮೊನ್ನೆ ತೋರಿಸ್ತೀನಲ್ಲ, ಈಗ ಎರಡು ತಿಂಗಳು ದುಡ್ಡು ಬಂದಿಲ್ಲ. ಐಶ್ವರ್ಯ ಒಟ್ಟಾರೆ ಮದುವೆ ಆಯ್ತು,
I D card ಬಂದಿಲ್ವಾ?
ಇಲ್ಲ, ಬಂದಿಲ್ಲ ಸರ್. ಅದು ಆನಂದ್ ಮೂರ್ತಿ ಕೊಟ್ಟಿದ್ದು, ಸೆಕ್ರೆಟರಿ ಕೊಟ್ಟಿದ್ದು.
ಕೈಬರ ಪಾಣಿ ಯಾರ್ದು?
ನಿಮ್ದೇ ಅಲ್ವಾ? ನೋಡಿ, ನಾಡ ಕಚೇರಿಯಲ್ಲಿ ಯಾರಿಗೇನೆ ಹೋದ್ರೆ ಅಲ್ಲೇನೆ ಅರ್ಜಿ ತಗೊಂಡು ಒಂದು ಪುಟಕ್ಕೆ ಹತ್ತು ರೂಪಾಯಿ.
ಈ ಮಂತ್ ಪೂರ್ತಿ ಇದನ್ನ ಅಪ್ರೂವ್ ಮಾಡಕ್ಕೆ
ಸರ್, ಈಗ ಹಾಸ್ಪಿಟ್ಲ್ ಕೇಸು ಏನ್ ಮಾಡ್ಬೇಕು?
ಇದು ಮೇಡಮ್, ಹಾಸ್ಪಿಟ್ಲ್ ಕೇಸಿಗೆ ನಾವು ಲೆಟರ್ ಬರ್ಬಿಟ್ಟು ಪರ್ಮಿಷನ್ ಸರಿ ಸರ್.
ಪ್ರಿಫರೆನ್ಸ್ ಮಾಡಿ ಮತ್ತೆ. ಇದೆ, ನೀನು ಹಾಸ್ಪಿಟ್ಲ್ ಇದೆ, ಅವಕಾಶ ಇದೆ.
ಅವಕಾಶ ಇದೆ.
ಒಂದು ಆಪರೇಷನ್ಗೆ ಹತ್ತು ಲಕ್ಷ ಕೇಳ್ತಾರೆ.
ಆಗುತ್ತೆ ಅದು.
ಅದಕ್ಕೆ ಅವಕಾಶ ಇದೆ.
ಕಡೆಯಿಂದ ಒಂದು ಅಪ್ಲಿಕೇಶನ್
ಅಪ್ಲಿಕೇಶನ್ ಒಂದು ಡಾಕ್ಯುಮೆಂಟ್
ಡಾಕ್ಯುಮೆಂಟ್ಸ್ ತಗೊಂಡು ನನ್ನ ಕಡೆಯಿಂದ ಸಿಗ್ನೇಚರ್ ಮಾಡಿ ಕಳಿಸ್ಬಿಡಿ.
ಸರಿ ಸರ್.
ಆಗುತ್ತಾ?
ಆಗುತ್ತೆ.
ಈಗ ಕೂತ್ಕೊಂಡು ರೆಡಿ ಮಾಡಿಸಿ.
ಸರಿ ಸರ್.
ಇಬ್ರು ಅವ್ರ ಜೊತೆ ಹೋಗ್ರಿ.
ಕೂತ್ಕೊಳ್ಳಿ.
ಬರ್ಬೋದು.
ಚೆಕ್ ಮಾಡಿಸಿ, ಚೆಕ್ ಮಾಡಿಸಿ, ನಾಳೆ ಚೆಕ್ ಮಾಡಿಸಿ ಸರ್.
ಏನೇ ಚೆಕ್
ಸಪ್ರೇಟ್ ಬೋರಾ?
ಇವರು ನಮ್ಮ ಅತ್ತಿಗೆ ಅವರು, ನಮ್ಮ ಅಣ್ಣವರು ಡೆತ್ ಆಗಿದ್ದಾರೆ. ಸ್ವಲ್ಪ ಯುರೋಪ್
ಸರ್ಟಿಫಿಕೇಟ್ ಸಾಕು, ಡೆತ್ ಸರ್ಟಿಫಿಕೇಟ್ ಎಲ್ಲ ಹಾಕಿದ್ರೆ ಏನಾಗಿತ್ತು?
ಹೆಲ್ತ್ ಇಶ್ಯೂ ಆಗಿದೆ ಸರ್, ಹೆಲ್ತ್ ಇಶ್ಯೂ ಆಗಿತ್ತು.
ಅವ್ನೇನೋ ಮನೆ ಬಿದ್ದೋಗೈತೆ ಅಂತ ನೋಡಪ್ಪ. ಏನಾಗಿತ್ತು?
ಹೆಲ್ತ್ ಇಶ್ಯೂ ಆಗಿತ್ತು, ಹಾಗಾಗಿ ಡೆತ್ ಆಗಿತ್ತು. ಪೆನ್ಷನ್
ಮುಂದಿನ ಸೋಮವಾರ ಇಲ್ಲಿಗೆ ಬಾ, ವರ್ಕ್ ಆರ್ಡರ್ ಕೊಡಿಸ್ತೀವಿ, ಆಯ್ತಾ? ಇಲ್ಲೇ ಬರ್ತಾ ಇದ್ದೀನಿ. ಮುಂದಿನ ವಾರ ಇಲ್ಲೇ ಕೊಡಿಸ್ತೀವಿ. ಸರಿ ಮಗು, ಎಲ್ಲ ರೆಕಾರ್ಡ್ಸ್ ಇದೆ ನೋಡಿ. ಇನ್ನೇನಾದ್ರು ಒಂದು ನಿಮಿಷ ಬರ್ತಾರೆ ಮೇಡಮ್ಗೆ. ಇನ್ನೇನಾದ್ರು ದಾಖಲೆಗಳಿಲ್ಲದೆ ಇದ್ರೆ ಕೊಡು, ಅದೆಲ್ಲ ಒದಗಿಸ್ಕೊಟ್ರೆ ಕೊಡ್ತಾರೆ. ಕ್ಯಾ ಸರ್ಕಾರ ಘರ್ ನಹೀ ಹೈ. ಪರಿಹಾರ ಅಲ್ಲಿ ಗ್ರ್ಯಾಂಟ್ ಬೇಕಂದ್ರೆ ಇಲ್ಲಿ.
ಪರಿಹಾರ ಅಂತೀವಿ ಸರ್ ಅಷ್ಟೇ.
ಪಹಲೆ ಪರಿಹಾರ, ಬಾದ್ ಮೇ ಘರ್. ಸರಿ, ಆರಾಮಮ್ಮ, ಚೆನ್ನಾಗಿದೆ. ಇನ್ನೇನು ಸೌಕರ್ಯ? ಯಾವಾಗ ಹೋಗೋಣ? ಬಡವ್ರಿಗೆ ಕರ್ಕೊಂಡು ಹೋಗ್ಲಿ ನಮ್ಗೆ ಮತ್ತೆ ಅವಾಗ ಅವಾಗ ಕರ್ಕೊಂಡು ಹೋಗು, ಸಮಾಧಾನ ಇರುತ್ತೆ.
ಶುದ್ಧೀಕರಣ ಘಟಕದ ಕಟ್ಟಡ ಕಾಮಗಾರಿ.
ತಡಿ ತಡಿ, ಇದಾಗಲಿ ಒಂದೊಂದೇ.
ಸರ್, ಇದು ಅದೇ ಇವರು ಕೇಳಿದ್ರು, ಒಂದು ಎಸ್ಟಿಮೇಟ್ ತಂದು ಕೊಡಿ ಅಂತ ಹೇಳಿದ್ರು. ಎಸ್ಟಿಮೇಟ್ ಕೊಡಿ ಸರ್, ತಾವು ಯಾವ್ದಾರು ಅನುದಾನ ಹಾಕಿ.
ಬೇರೆ ಬೇರೆ ಊರ್ನೆಲ್ಲ ಕರೆಸಿ.
ಆಯ್ತು, ನಿಮ್ಮನ್ನು ಚೇಂಜ್ ಮಾಡ್ತಾ ಇದ್ದೀನಿ.
ಎಲ್ಲಿ ದಾರಿ ಬಿಡಿಸ್ಕೊಡೋದು?
ಆರು ಮತ್ತೆ ಏಳನೇ ಸರ್ ನಮಗೆ ಹೋಗಿ ಊರಿಂದ ಹೊರಟ್ರೆ ದಾರಿ ಇಲ್ಲ ಸರ್.
ಬೇಗ
ಸರ್ ಅವರು ನಾಳೆ ಜಯಂತಿ ಬನ್ನಿ.
ನೋಡೋಣ.
ದೇವರಾಜಣ್ಣ.
ಅಪ್ಲಿಕೇಶನ್ ಹಾಕೋದು ಹಾಕೈತೆ. ಇದು ಇದ್ರದ್ದು ಪೋಸ್ಟ್ ಆಫೀಸ್.
ಸೊಸೆ. ಹ್ಞೂ, ಅದು ಕೇಳಿದ್ವಿ ಕಣ. ಈಗ ಡೈರೆಕ್ಟ್ ಕೇಳಿದ್ವಲ್ಲಪ್ಪ ನೆನ್ನೆ.
ಸರ್, ಅದು ಮನೆ ಸರ್, ಇದು ಪಂಚಾಯತಿಗೆ ಬರುತ್ತೆ. ಪಿ ಡಿ ಒ ಕನ್ಸಲ್ಟ್ ಮಾಡ್ಕೊಂಡು ಮನೆ ಕಟ್ಕೊಂಡು ರೋಡಿಗೆ ಕೇಳ್ತಾರೆ ಸರ್. ಮನೆ ಮನೆ ಕಟ್ಕೊಂಡಿದ್ದಾರೆ, ಮನೆ ರೋಡಿಗೆ.
ಕೊಡಿ ಬಸ್, ಕೊಡಿ ಬಸ್ ಮಾಡ್ಸಿ.
ಹ್ಯಾಂಡಿಕ್ಯಾಪ್ ಎಂಟು ತಿಂಗಳಿಂದ ದುಡ್ಡು ಬರ್ತಾರೆ. ಹ್ಯಾಂಡಿಕ್ಯಾಪ್ ಎಂಟು ತಿಂಗಳಿಂದ ದುಡ್ಡು ಬರ್ತಾರೆ.
ಕಂದಿಕೆರೆ ಪಿ ಡಿ ಒ
ಶ್ರೀನಿವಾಸ್ ಇವಾಗ ಇರೋದು.
ಶ್ರೀನಿವಾಸ್ ಶ್ರೀನಿವಾಸ್ ಮನೆ ಕೊಟ್ಟಿದ್ದಾರೆ, ಮನೆ
ಮನೆ ಇದೆ ನಮ್ಗೆ.
ಕೊಡಿ.
ಅಲ್ಲಿ ಕೆಲವರು ನನಗೆ ಅಡ್ಡ ಮಾಡ್ಬಿಟ್ಟಿದ್ದಾರೆ ರೋಡ್ ರೋಡ್.
ಕೈ ಸರಿ ಇಲ್ಲ ಮಗು.
ಈಗ ನೋಡ್ರಿ.
ಮನೆ ಮನೆಗೆ ಅಂತ ಸರ್.
ಈಗ ಯಾರಿಗೆ
ಜಮೀನಲ್ಲಿ ಮನೆ ಇರೋದು, ಜಮೀನಲ್ಲಿ ಮನೆ ಇರೋದು ಸರ್ವೆ
ಎಂಟು ತಿಂಗಳಿಂದ ಪೆನ್ಷನ್ ಬರ್ತಾ ಇಲ್ಲ ಅಂತೆ. ಪಾಪು ಪಾಪುದು ಮಾಡಿಸಿದ್ಯಾ?
ಜಾಯಿಂಟ್ ಅಕೌಂಟ್ ಅಲ್ವಾ?
ಅಲ್ಲ, ಸಿಂಗಲ್ ಅಕೌಂಟ್.
ಸಿಂಗಲ್.
ಆಕೆಗೆ ಹೆಂಗ್ ಮಾಡ್ತಾರೆ?
ತಾಯಿ ಹೆಸರು.
ತಾಯಿ ಹೆಸರು.
ಇಬ್ರದ್ದು ಮಾಡಿಸ್ಬೇಕು ಮ್ಯಾಪಿಂಗ್ ಹೋಗಿ ಆಧಾರ್
ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸ್ ನೀನು? ಏನ್ ನಿನ್ನ ಹೆಸರು? ಚೈತ್ರ. ಯಾವ ಸ್ಕೂಲು? ಯಾವ ಸ್ಕೂಲು ಬಾ? ಏಯ್, ಯಾವ ಸ್ಕೂಲು ಅಮ್ಮ? ಯಾವ ಸ್ಕೂಲ್ ಹೋಗ್ತಿ?
ಏಕ ಹಾಸ್ಟೆಲ್ ಇದೆಯಲ್ಲ, ಹಾಸ್ಟೆಲ್ ಏಕ ರೋಡ್ ಇದೆ ಅದು.
ಡಿ ಟಿ ಡೆಪ್ಟಿ ತಹಸೀಲ್ದಾರ್ ಇರ್ತಾರೆ. ಎಲ್ಲರೂ ಬರೋರು. ಇದೊಂದು ಡಿಫ್ರೆಂಟ್ ಬಂತು.
ತಾವೇ ಡೈರೆಕ್ಷನ್ ಕೊಡ್ಬೇಕು ಸರ್.
ಮಾಡಿ ಸರ್, ಅದೇ ಮುಲಾಜಿಲ್ಲ. ಇಂಥವಕ್ಕೆ ಏನು ಮಾಡಲ್ಲ. ಜನ ಕೇಳ್ದವಕ್ಕೆ ನಾವು
ಅದನ್ನ ಬಿಟ್ರೆ ನಮಗೆ ಜೀವನನೇ ಇಲ್ಲ ಸರ್ ನಮಗೆ.
ನಮ್ಮ ಊರಿಗೆ ತೊಂದರೆ ಆಗ್ಬಿಟ್ಟೆ ಸರ್.
ಸ್ಪಾಟ್ ವಿಸಿಟ್ ಮಾಡಿ Yes, yes,
ತಹಸೀಲ್ದಾರ್ ಸಾಹೇಬ್ರ ಗಮನ
ಹ್ಞೂ ಸರ್.
ಮಾಡ್ತಾರೆ ಬಿಡು. ಆರ್ ಎಫ್ ಅವರೇ ಇರ್ತಾರೆ. ಅರುಣ್ ಅವ್ರು.
ಒಳ್ಳೇದು, ಆನೆ ಬಲ್ಲ ಸರ್.
ಇದೊಂದು ಇದೊಂದು ಇಲ್ಲೇ ಮೊಡಕೆರೆ ಪಂಚಾಯತಿಲಿ.
ಬಗ್ನಳ್ಳಿ ಗೊಲ್ರಟ್ಟಿನಾ ಯಾವುದು?
ಊರೊಳಗಿಂದ ಈ ಕಡೆ ಅಲ್ಲೊಂದು ರೋಡ್ ಹೋಗುತ್ತೆ.
ಹಾ.
ಸೀನು ಬಾಯ್ಲಿ.
ಪೈಲೆ ಫಸ್ಟ್.
ಬರ್ಗೇಳಿ ಬರ್ಗೇಳಿ ನಿಮ್ಗೆ ಯಾರಿಗೆ?
ಅವರು ಮನೆ ಖಾಲಿ ಮಾಡ್ರಿ ಅಂತ ಇದ್ದಾರೆ. ಅದು ಈಗ ಶಿಶುವಾರು ಅಂಗನವಾಡಿ ರೆಡಿ ಐತೆ, ಓಪನ್ ಮಾಡ್ಬೇಕು, ಓಪನ್ ಮಾಡಕ್ಕೆ ಕೊಡ್ತಾ ಇಲ್ಲ.
ಇನ್ನು ಹ್ಯಾಂಡ್ ಓವರ್ ಆಗಿಲ್ಲ ಸರ್. ಅದು ಇದಾಗಿತ್ತು, ಅದು ತೊಟ್ಟಿ ತೆಗಿತ ತೊಟ್ಟಿ ಮಾಡಿದ್ದಾರೆ ಸರ್. ತೊಟ್ಟಿನ ಕನೆಕ್ಷನ್ ಕೊಟ್ಟಿಲ್ಲ ಸರ್.
ಅರುಣ್.
ಏನು ಇಲ್ಲ, ಏನು ಅರ್ಥ ಮಾಡ್ರಿ ಅಷ್ಟೇ. ಏನು ಇಲ್ಲ, ಏನು ಆಗ್ಬಾರ್ದು. ಅವನಿಗೆ ಗೊತ್ತಿಲ್ಲ ಸರ್ ಹುಡುಗಂಗೆ.
ಇದು ಉಲ್ಟಾ ಕೇಸು. ಜೆ ಸಿ ಬಿ ಇನ್ನೇನು ಮಾಡಲ್ವಂತವ್ರು ಜೆ ಸಿ ಬಿ ವಾಪಸ್ ಕಳಿಸ್ಬೇಕಂತ ಏನ್ ಕೇಸ್ ಮಾಡಿ
ಯಾರು ಯಾವ ಖಾತೆ ಜಮೀನಲ್ಲಿ ಮಾಡ್ತಾ ಇದ್ದೀವಿ
ಸಾಹೇಬ್ರು ಇನ್ನೊಂದು ಬಂದಿದ್ರಲ್ಲ ಸರ್ ಆಗ.
ಅದು ಬೇರೆ.
ಅದು ಬೇರೆ, ಅದು ಬೇರೆ, ಇದು ಬೇರೆ.
ಇದು ನಿಮ್ಗೆ.